ಮಿಸ್ಟರ್ ಚರಂತಿಮಠ, ನಿಮ್ಮ ನಡಾವಳಿ ತಿದ್ದುಕೊಳ್ಬೇಕು ನೀನು. ನೇರವಾಗಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಬಿ ಟಿ ಡಿ ಮೆಂಬರ್ ಆಗಿದ್ದು ಮತ್ತೊಮ್ಮೆ ಕೆದಕಿ ಸರ್ಕಾರದ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಸ್ಕೊಂಡು ಬಂದೀನಿ ಅನ್ನುವ ಅರ್ಥದಲ್ಲಿ ಮಾತಾಡಿದ್ದೀನಿ. ನನಗನ್ನಿಸ್ತಾ ಇದೆ, ಇವ ಒಬ್ಬ ರಾಜಕೀಯ ವ್ಯವಸ್ಥೆಗೇನೆ ಅಪಭ್ರಂಶವಾದಂಥ ವ್ಯಕ್ತಿ. ಬೇರೆ ಹೇಳಲಿಕ್ಕೆ ಏನು ನನ್ನ ಶಬ್ದ ಕಾಣ್ತಾನೆ ಇಲ್ಲ. ಇವನು ಹೊಟ್ಟೆ ಕಿಚ್ಚು ತಣ್ಣಗಾಗೋದೇ ಇಲ್ಲ. ಇವೊಬ್ಬ ಹಿಂಗೆ ಬಂದ್ರೆ ಏನೇ, ಇಂಥ ಹತ್ತು ಜನ ಬಂದರು ನನಗೆ ಎದುರಿಸೋ ತಾಕತ್ತೈತಂತ. ಏನು ಎದಕ್ಕೆ ಇದು ಎದುರಿಸೋದು ಏನು ಬಂತಂತ? ಅಲ್ಲೇ ನಾ ನಿಂದೇನು ಕೆಲಸ ಇದೆ ಅಲ್ಲಿ ಬಿ ಟಿ ಡಿದಾಗ? ನೀನು ಸುಮ್ಮಿರಬಾರ್ದ? ಎದುರಿಸೋದೇನು ಬಂತಂತ? ನೀನು ಭಾಳ ಲಫಡ ಏನೇನೋ ಮಾಡಿ ಕಾಣ್ತೈತಿ, ಅದಕ್ಕೆ ಸ್ವಲ್ಪ ಗಡಿಬಿಡಿ ಬಿದ್ದಿ ಅಂತ ಅನಿಸ್ತೈತಿ ನೋಡಿದವರು. ಅದನ್ನ ಯಾಕೆ ಹೇಳ್ಬೇಕು? ಹತ್ತು ಬರಲಿ, ಇಪ್ಪತ್ತು ಬರಲಿ, ಅವ್ರು ಯಾರು ಒಬ್ರು ಇರ್ತಾರೆ ಇರ್ತಾರೆ. ಅಲ್ಲೇ ಆಡಳಿತ ಮಾಡಿ ಮಾಡಿ ತಪ್ಪಿದ್ರೆ ನೀ ಹೇಳು, ಸ್ವಾತಂತ್ರ್ಯ ಐತೆ. ಪ್ರತಿಯೊಬ್ಬ ನಾಗರಿಕರಿಗೂ ಸ್ವಾತಂತ್ರ್ಯ ಐತೆ. ತಪ್ಪಿದ್ದ ಸರಿ ಇದ್ದಾಗ ಮುಖಂಡರಿಗೆ ತಮ್ಮೆಲ್ಲ ಬಂಧುಗಳು ಬಿಡಿ. ಅದನ್ನ ಬಿಟ್ಟ ಬೇರೆ ಯಾರೇ ಹೊಂಟ ಡೈವರ್ಷನ್ ತೊಳ್ಕೊಂಡು ಹೋಗೋದು ಒಟ್ಟು. ನೀ ಮಾಡಿದ್ದಕ್ಕೆ ನಾ ಬಂದೆ, ಇಲ್ಲ ನಾ ಬರ್ತಿದ್ದೆ ಇಲ್ಲ. ಏನು ಹೇಳುದು ಹೇಳಿದ್ದೀನಿ, ಅದಕ್ಕೆ ನಾ ಏನು ಉತ್ತರ ಕೊಡು ಕೊಟ್ಟಿದ್ದೆ. ಮತ್ತೆ ಬಂದು ಇಲ್ಲಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದಿ. ನೀ ಅದಿಲ್ಲ ಮತ್ತೆ ಓಡಿ ಅದ್ ನೋಡವ. ಹ್ಞೂ ಓಡಿ ಹೋಗಿ ಜಾಯಮಾನ ಅಲ್ಲಿ ನಂದ. ಇದನ್ನು ಮರ್ತು ಬಿಡ್ತಲ್ಲ, ಎಲ್ಲಾರು ಇಲ್ಲಿ ತುಂಬಿತ್ತು ಅಂದ್ರೆ ಮರ್ತು ಬಿಡ್ ನೀನು. ಒಳ್ಳೆಯವ್ರಿಗೆ ಅಷ್ಟೇ ಒಳ್ಳೆಯವ್ರಿಗೆ, ಸತ್ಯಕ್ಕೆ ಸರಿಯಾಗೇ ಸ್ಪಂದನೆ ಮಾಡ್ತಾನೆ. ಎಲ್ಲರೂ ಒಂದು ತಪ್ಪೈತಿ ಅಂದ್ರೆ ಸ್ವಲ್ಪ ಹೊಟ್ಟೆ ಹಾಕಪ್ಪ, ತಪ್ಪೈತಿ, ಗೊತ್ತಾಗಿಲ್ಲ, ಮರಿತೀವಿ ಪ್ಲೀಸ್ ಅಂತ ಹೇಳ್ತೀನಿ ನಾನು. ಈಗ ಯಾವಾಗ ಯಾವೇ ಸಂದರ್ಭದಲ್ಲಿ ಹಿಂಗಂತ ಹೇಳಿದ್ರೆ ಕ್ಷಮಾ ಮಾಡಪ್ಪ ಅಂತ ಹೇಳ್ತಾರೆ. ಆ ಔದಾರ್ಯದ ಗುಣ ಈಗೂ ನಾ ಇಟ್ಕೊಂಡು ಬಂದೀನಿ. ನನ್ನ ಬದುಕು ಸಂಘಟನೆ ಅನ್ನುವಂಥ ಒಂದು ಶಬ್ದ ಏನೈತಲ್ಲ, ನಿನ್ನಿಂದ ಯಾರೂ ಕಲಿಬೇಕಾಗಿಲ್ಲ. ನೀನೊಬ್ಬ ಅಪಚಾರ ಮಾಡುವಂಥ ವ್ಯಕ್ತಿ. ಕಾರ್ಯಕರ್ತರ ನೋವು ನಲಿವು ನಿನಗೆ ಅರ್ಥನ ಆಗೋದಿಲ್ಲ ಮಾರಾಯ. ಹ್ಞೂ ಕಾರ್ಯಕರ್ತನ ಕಟ್ಟಿ ಬೆಳೆಸ್ಕೊಂತ ಅವ್ರು ಜೋಡಿಸ್ಕೊಂತ ಪದಾಧಿಕಾರಿ ಆದಾಗ ಗೊತ್ತಾಗ್ತೈತೆ ಸಂಘಟನೆ ಕಟ್ಟೋದು ಎಷ್ಟು ತ್ರಾಸಿದ್ದು. ಒಂದು ಫಂಕ್ಷನ್ಗೆ ಮಂದಿ ಕೂಡಿಸ್ಬೇಕು, ಫೋನ್ ಮಾಡಬೇಕು, ಮೇಲೆ ಮೇಲೆ ಅವ್ರ ಗಾಡಿ ಕಳಿಸೋ ಸಂದರ್ಭಕ್ಕೆ ಕೂಡಿಸೋದು, ಅವ್ರ ವೈಯಕ್ತಿಕ ಸಮಸ್ಯೆ ಇರ್ತಾವ, ಅನುತನು ಕೇಳುವಂಥದ್ದು, ಅವ್ರ ಸಲ ಒಬ್ಬರ ಸಲ ಕಾಯುವಂಥದ್ದು, ಕಚೇರಿ ಬೀಗ ತೆಗೆದಾಗ ನೋಡತ್ತೆ. ಇಲ್ಲಿ ನೀವು ಯಾರೋ ಬೆಳಿತೀರಿ, ಒಮ್ಮೆ ಆಗೋದಿಲ್ಲ ನಿಮ್ಮದು. ಸಾರ್ವಜನಿಕವಾಗಿ ವ್ಯವಸ್ಥೆ ಇದ್ದಂಥವ್ರು ಎಲ್ಲರೂ ಪರಿಸ್ಥಿತಿ ಹಾಗೆ. ಸಿಟ್ಟು ಶಡು ಎಲ್ಲ ಮಾಡ್ಕೋತ ಪಾರ್ಟಿ ಕಟ್ಬೇಕು. ಇದು ಗೊತ್ತೇ ಇಲ್ಲ ನಿನಗಂತೂ, ಸಂಬಂಧ ಇದ್ದ ಮಂದಿ ನೀವು ಗಬ್ರು. ಆ ನೋವು ನಲಿ ಉಂಡು ಬಂದವ ನಾನು. ಮತ್ತವ ಯಾವ ಬಾಬಾದಂತ, ಯಾವ ಬಾಬಾನು ಯಾವ ಅಸ್ಲಾಮೋ ಅವನು ಕೂಡ ವ್ಯವಹಾರ ನಿಂದೇ ಇದ್ದಿರ್ಬೇಕು ಅನಿಸ್ತೈತೆ. ವ್ಯವಹಾರ ನೀನೇ ಮಾಡ್ಕೊಂಡೆ ಅದಕ್ಕೆ. ಆಗ ಹಿಂದೂ ಸಂಘಟನೆ ಕಾರ್ಯಕರ್ತರು, ಬಜರಂಗದವರು, ಪ್ರಮೋದ್ ಮುತಾಲಿಕರು ಹೋರಾಟ ಹಮ್ಮಿಕೊಂಡಿದ್ರು. ಅವಾಗ ನಾನು ಕೊನೆಯ ವರ್ಷದಾಗ ಏನೋ ಬಂದು ಸೇರ್ಕೊಂಡಿದ್ದವ, ಏನೋ ನಡೆಸಿದ್ದವ ಅಸ್ಲಾಂ ಮಾವ. ಹಿಂದೂ ಸಂಘಟನೆಯ ಹೋರಾಟ, ಬಜರಂಗದಳದವ್ರ ಹೋರಾಟದಿಂದ ಅವ್ ಕಾಲು ಕಿತ್ತಾನೆ. ನೀನು ಬೆನ್ನು ತಟ್ಕೊಳ್ಳೋದು ಬೇಕಾಗಿಲ್ಲ, ಅದ್ರೊಳಗೆ ನಾನು ಇದ್ದವ, ಭಾಗ ತಗೊಂಡವ. ಯಾವಂದೋ ಹೆಸರು ಹೇಳಿ ರೊಕ್ಕ ಕೊಡಕ್ ಬಂದಿದ್ದ ನನಗ, ನಿನ್ನ ಪ್ರವೃತ್ತಿ ಇರ್ಬೋದಕ್ಕೆ ಬಂದ ನೀನು. ನಮ್ಮ ಹತ್ರ ವ್ಯಾಪಾರ ನಡೆಯಂಗಿಲ್ಲ ಗೊತ್ತಾ, ಮನುಷ್ಯಗೆ ಬಂದಾವ ಎದ್ದಿರ್ಬೇಕು. ಅವ ನಮ್ಮವಲ್ಲ, ನಿನ್ನ ತಲೆಯಿಂದ ಇದು ತೆಗಿಯೋದ, ನಿನ್ನ ಮನುಷ್ಯನ ಅವ. ವ್ಯಾಪಾರ ನಿನ್ನಿಂದ ನಡಿತೈತೆ ಅಂತ ಬಂದಾನವ. ಬಡಾಯಿ ಕೊಚ್ಕೊಳಕ್ ಹೋಗಲ್ಲ, ಏನಾಗ್ಬೇಕಾಗಿದೆ ಸಿಕ್ಕಿರ್ಲಿಕ್ಕಿಲ್ಲ ನಿನಗೆ ಅವಾಗ. ಸುಮ್ಮ ಆರೋಪ ಮಾಡೋದು ಬಂದ್ ಮಾಡೋಣ. ನನ್ನ ದೃಷ್ಟಿಯೊಳಗೆ ನಾ ಮತ್ತೆ ಮತ್ತೊಮ್ಮೆ ಇಲ್ಲಿ ಬರ್ಬೇಕು ಅನ್ನೋ ಅಪೇಕ್ಷೆ ಇಲ್ಲ. ನಿನ್ನೆ ನಾವು ಬಂದು ಹೇಳಿದನ ಅಂತ ಮತ್ತೊಮ್ಮೆ ಇಲ್ಲಿ ನಿಮ್ಮ ಹತ್ರ ಬಂದಿದ್ದೀನಿ. ನಿನ್ನೆ ಬಂದಿದ್ದೇ ಇದ್ರೆ ಇವತ್ತು ನಾನು ಬರ್ತಿದ್ದಿಲ್ಲ. ಮೊನ್ನೆ ಆವಾಗ ಮಾತಾಡಿದೆ ಅಂತ ಮೊನ್ನೆ ಬಂದು ಹೇಳಿವಾಗ ನಾನು. ಸಿಬಿಕಿ ಕೆದ್ಕೋದು, ಕೆತ್ತುದು ಮಾಡೋದು, ಗಾಯ ಮಾಡೋ ಕೆಲಸ ಮತ್ತು ಯಾರು ಮಾಡಿದ್ರೆ ನಮ್ಮ ಅನಿವಾರ್ಯ ಅಲ್ಲ. ನಮ್ಮದು ನಮ್ಮದು ಅಸ್ತಿತ್ವ ಪ್ರಶ್ನೆ, ರಾಜಕೀಯ ಪ್ರಶ್ನೆ, ಜನರಲ್ಲಿ ವಿಶ್ವಾಸಾರ್ಹತೆ ಮೂಡಿಸೋಂಥ ಪ್ರಶ್ನೆ. ಸರಿಯು ತಪ್ಪು ಅವರು ಜನರ ತೀರ್ಮಾನಕ್ಕೆ ನಮ್ಮ ಹೃದಯ ಬಿಚ್ಚಿ ಹೇಳ್ಕೋಬೇಕಲ್ಲ ನಮ್ಮದು. ಅದಕ್ಕೆ ಹಿಟ್ಟಂದ್ರೆ ಗಿರಾಕಿ ಅಂದದ್ದು. ಹಂಗಿಲ್ಲ, ನಮಗೂ ಸ್ವಲ್ಪ ಎಲ್ಲೋ ಒಂದು ಕಡೆ ಚುಚ್ಚತ್, ನಮ್ಮ ನೆಮ್ಮದಿ ಇಲ್ಲ. ನನ್ನ ಪಾರ್ಟಿ ವ್ಯವಸ್ಥೆ ಹೇಳಿದೆ, ನನ್ನ ಪಾರ್ಟಿ ಸದಸ್ಯ ಆಗಿ ನನ್ನ ಎಳಗ್ ತರುವಂಥದ್ದು ಏನಾಗತೈತಿ ಐತಿ ಏನಾಗತೈತಿ? ಪಾರ್ಟಿ ಹೋದಲ್ಲ ಬೇರೆ ಪಾರ್ಟಿ ಅವ ನಾವು. ಅಲ್ಲಿ ಕಂಪ್ಲೇಂಟ್ ಮಾಡ್ಲಿಲ್ಲ ನನ್ನ ಮೇಲೆ, ಇನ್ನೆಲ್ಲರೂ ಕಂಪ್ಲೇಂಟ್ ಮಾಡ್ಲಿ ಹೇಳಲ್ಲ, ಕೂಡ್ಸಿ ಕರಿ, ಹಿಂಗ್ ಮಾಡೀನಿ, ಹಿಂಗೆ ಹಿಂಗ್ ಕಾಣಕತೈತಿ, ಹಿಂಗ್ ಕಾಣ್ತದ ನೋಡಿ ಏನು ವಿಚಾರ.
ಪರಿಹಾರ ಸಿಗ್ತೈತಲ್ಲ ಅಲ್ಲಿ? ಹೇಳಿಲ್ಲ ಅಲ್ಲೇ. ಅಲ್ಲಿ ನನ್ನ ಮುಂದೆ ಹೇಳಿ, ಅವ್ನ ಮಂತ್ರಿ ಹಿಂಗೆ ಹಿಂಗೆ ಅಂತ ಹೇಳಿಲ್ಲ ಎಲ್ಲಾರ. ಯಾರು ಯಾರು ಹಿರ್ತಂದ್ರೊಳಗೆ ಹೇಳಿಲ್ಲ, ಹೇಳಿಲ್ಲ ಅಲ್ಲಿ. ಅದು ಬಿಟ್ಟು ನಿಮ್ಮ ಮುಂದೆ ಬಂದು ಜಗತ್ತಿಗೆ ಗದಿ ಸುದ್ದಿ ಮಾಡ್ಬೇಕು ಅಂತ ಹುಚ್ಚು ಅವಂಗೈತೆ ಅಂದಾಗ ಆ ಹುಚ್ಚಿನ ಬೆನ್ನು ನಾವು ಹತ್ತಲೇಬೇಕಾಯ್ತು.